ಏ ಪ್ರತಿಭಾ, ಪ್ರತಿಭಾ ಬಾರೆ ಹೊರಕ. ಈ ಹುಡುಗಿ ಒಂದು ಕಣ ಎಷ್ಟು ಸರ್ಕ ಹೋದ್ರು ಒಳಗೆ ಇರುತ್ತದೆ, ಏನು ಮಾಡ್ತಿರ್ತದೆ ಏನು ಬಿಡುತ್ತೋ. ಓ ಎಲ್ಲ ಹೋಗ್ಬಿಟ್ಟಾಳೆ ಬೀಗ ಹಾಕೊಂಡು, ಗಂಡ ಹುಡುಗಿ ಆಗ್ಬಿಟ್ಟವನೆ ಅಂತ ಎಲ್ಲಿ ನೋಡ್ಬಿಟ್ಲ ಕಾಣಿ. ಹ್ಞೂ ಇದೊಳ್ಳೆ ಚಂದ ಆಯ್ತು ಕಣ ಈ ಹುಡುಗಿದು, ಒಳ್ಳೇದೇ ಆಯ್ತು ತಗ. ರೀಲ್ಸ್ ಮಾಡ್ತೀನಿ ಕಣೆ, ಒಂದು ಡ್ಯಾನ್ಸ್ ಮಾಡ್ತೀನಿ ಅಂದ್ರೆ ಏ ಬೇಡ ಬೇಡ, ನಮ್ಮ ಮನೆ ಹತ್ರ ಗಲೀಜಾಗುತ್ತೆ ನೋಡು, ಹೆಂಗಿದ್ರೆ ಇಲ್ಲ ಒಂದು ರೀಲ್ಸ್ ಮಾಡ್ಕೊಂಬಿಡ್ತೀನಿ. ಎಲ್ಲಿ ಇಡ್ಲಿ ಫೋನ್ ಇದು? ತುಳಸಿ ಕಟ್ಟೆ ಹತ್ರನೇ ಇಡ್ತೀನಿ, ಇಟ್ಟು ಡ್ಯಾನ್ಸ್ ಮಾಡ್ತೀನಿ. ಇವಳು ಹಾಕೊಂಡಿರೋ ಬಟ್ಟೆ ನಾ ನೋಡಿ ಸಣ್ಣ ಗುಟ್ಟೆ, ಹಿಂಗೆಲ್ಲ ಕುಣಿಯೋದು. ಯಾರ ಮಗಳ ಕಾಣೋ ಇವಳು ಲೈಟ್ ವೇಟ್ ಚಿಟ್ಟೆ, ಸಿಕ್ಕಾಪಟ್ಟೆ ಕ್ಯೂಟು ಕರ್ನಾಟಕ ಸ್ಟೇಟ್.
ಅಲ್ಲ, ಈ ಜಯಮ್ಮಂಗೆ ಏನಾಗೈತಿ? ಈಗ ತಾನೇ ಗಂಡ ಮನೆಗೆ ಬಂದವಳೆ, ಸುಮ್ಮನೆ ಬಿಟ್ಟು ತುಳಸಿ ಕಟ್ಟೆ ಹತ್ರ ಪೋರಿ ಡ್ಯಾನ್ಸ್ ಆಡೋಕತ್ತಾಳಲ್ಲವ.
ಗಂಡ ಮನ್ನೆ ನೀನಾ?
ಇದ್ಯಾವ್ದೋ ನಿನ್ ಡ್ಯಾನ್ಸು? ಡಂಕ ಪಂಕ ಹಾ, ಹಿಂಗಾಡ್ತಿದಿ?
ಅದು ನ್ಯೂ ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್.
ಒಂಚೂರು ಪ್ರತಿಭನ್ ಕೂಗ್ತೀನಿ, ನಿನ್ಗೆ ಐತಿ. ಅವತ್ತು ನಾನ್ ರೀಲ್ಸ್ ಮಾಡ್ತೀನಿ ಕಡೆ ಇಲ್ಲಿ ಅಂತ ಬಂದಾಗ ಬೋದ್ಬಿಟ್ಲು. ಅದ್ ಹೆಂಗ್ ನೀನ್ ರೀಲ್ಸ್ ಮಾಡಕ್ ಬಿಟ್ಬಿಡ್ತಾಳ? ಕರಿತೀನಿ. ಏ ಪ್ರತಿಭಾ, ಪ್ರತಿಭಾ!
ಪ್ರತಿಭಾ, ಪ್ರತಿಭಾ, ಪ್ರತಿಭಾ ಇಲ್ಲ ಅದಕ್ಕೆ ಡ್ಯಾನ್ಸ್ ಮಾಡ್ತಿರೋದು. ನಾನು ಅವತ್ತಿಲ್ಲಿ ರೀಲ್ಸ್ ಮಾಡ್ತೀನಿ ಕಣೆ, ನಿಮ್ಮ ಮನೆ ಹತ್ರ ಜಾಗ ಚೆನ್ನಾಗೈತೆ, ಅದಕ್ಕೆ ಬೇಡ ಅಂದ್ಲು ಅವಳಿಲ್ಲ, ಅದಕ್ಕೆ ರೀಲ್ಸ್ ಮಾಡಕತ್ತಾನ ಡ್ಯಾನ್ಸು.
ಹೌದಾ? ಪ್ರತಿಭಾ ಇಲ್ವಾ? ಹಂಗಾರೆ ನಾನು ಡ್ಯಾನ್ಸ್ ಮಾಡ್ತೀನಿ, ನಾನು ಡ್ಯಾನ್ಸ್ ಮಾಡ್ತೀನಿ. ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸರ್ ರಾಣಿ, ನಾನೇ ರಾಣಿ. ನಾನೇ ನಿಮ್ಗೆಲ್ಲ ರೀಲ್ಸ್ ಮಾಡೋದು ಹೇಳ್ಕೊಟ್ಟಿದ್ದು. ನನ್ನ ನೋಡೆ ನೀವೆಲ್ಲ ಕಲ್ತಿರೋದು ಗೊತ್ತಾ?
ಅಲ್ಲಲ್ಲೇ ಗುಂಡಜ್ಜಿ, ನಂಗಿಂತ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯಲ್ಲ ನೀನು, ಬಾ ಇಬ್ರು ಮಾಡುವಂತೆ. ಸರಿ ನೀನು ಹೇಳ್ಕೊಡು ಗುಂಡಜ್ಜಿ, ನೀನು ಚೆನ್ನಾಗಿ ಮಾಡ್ತಿದ್ದೀನಿ, ನಾನು ಹಂಗೆ ಮಾಡ್ತೀನಿ, ಹೇಳ್ಕೊಡು ಹೇಳ್ಕೊಡು.
ನೋಡ್ದಾ, ನಾನೇ ಫೇಮಸ್ ಆಗಿರೋದಿಲ್ಲ ರೀಲ್ಸ್ ಮಾಡೋದ್ರಾಗ. ನನ್ನ ಆದ್ಮ್ಯಾಗ ಲಕ್ಷ್ಮಿ, ಲಕ್ಷ್ಮಿ ಆದ್ಮ್ಯಾಗ ನೀವೆಲ್ಲ. ಹ್ಮ್ ಬರೀ ಬರೀ ಡ್ಯಾನ್ಸ್ ಮಾಡೋಣ. ಅರೆ ಜಿಂಗಲಕ್ಕಿ ಜಿಂಗಲಕ್ಕಿ ಬಾ, ಏ ಜಿಂಗಲಕ್ಕಿ ಜಿಂಗಲಕ್ಕಿ ಬಾ, ಮಣಿ ಮಣಿ ಚಿಂತಾಮಣಿ ಮಣಿ ಮಣಿ ಪ್ರೀತಿ ಮಣಿ, ಏ ಜಿಂಗಲಕ್ಕಿ ಜಿಂಗಲಕ್ಕಿ ಬಾ, ಜಿಂಗಲಕ್ಕಿ ಜಿಂಗಲಕ್ಕಿ ಬಾ, ಜಿಂಗಲಕ್ಕಿ ಜಿಂಗಲಕ್ಕಿ ಬಾ ಬಾ. ಸಂಜೆ ಕೆಂಪೇದಾಗ, ಸೂರ್ಯ ತಂಪಾದಾಗ, ಅತ್ತಿತ್ತ ಸುತ್ತ ಮುತ್ತ ಕತ್ತಲಾದಾಗ, ಚಾಂದಿನಿ ಚಳಿಗೆ ಚಾಂದಿನಿ.
ಅಲ್ಲಲ್ಲೇ ಗುಂಡಜ್ಜಿ, ಏನೇ ಓಲ್ಡ್ ಸಾಂಗ್ಗಳು ಇಷ್ಟೊಂದು ಚೆನ್ನಾಗಿ ಹೇಳ್ತಿ, ಸ್ವಲ್ಪ ಸ್ವಲ್ಪ ಹೇಳಿದ್ರೆ ಚೆನ್ನಾಗಿ ಆಡ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಿ, ಮಸ್ತ್ ಸಾಂಗ್ಗಳ.
ಊರ್ಮಿಳ ಊರು ಊರ್ಮಿಳ, ಊರು ತುಂಬ ನಿನ್ನ ಪರಿಮಳ, ತಾಳಲಾರೆ ನಾನು ತಾಳಲಾರೆ, ಅಂದುಕೊಂಡೆ ಎಂದು ಬಾಳಲಾರೆ, ತಲೆ ತುಂಬ ನನ್ನ ಪರಿಮಳ ಪರಿಮಳ. ಊರ್ಮಿಳ ಊರು ಊರ್ಮಿಳ, ಊರು ತುಂಬ ನಿನ್ನ ಪರಿಮಳ. ಊರ್ಮಿಳ ಊರು ಊರ್ಮಿಳ, ಊರು ತುಂಬ ನಿನ್ನ ಪರಿಮಳ, ತಾಳಲಾರೆ ನಾನು ತಾಳಲಾರೆ, ಅಂದುಕೊಂಡೆ ಎಂದು ಬಾಳಲಾರೆ, ತಲೆ ತುಂಬ ನನ್ನ ಕಳಮಳ ಕಳಮಳ. ಊರ್ಮಿಳ ಊರು ಊರ್ಮಿಳ, ಊರು ತುಂಬ ನಿನ್ನ ಪರಿಮಳ.
ಅಲ್ಲ ಈ ಗುಂಡಜ್ಜಿ ಏನು ನಂಗಿಂತ ಹಿಂಗೆ ಡ್ಯಾನ್ಸ್ ಮಾಡ್ತಾಳ? ಅಯ್ಯೋ ಅಯ್ಯೋ, ಈಗಲೇ ಹಿಂಗ, ಇನ್ನ ಚಿಕ್ಕಳಿದಾಗ ಇನ್ನಂಗೆ ಡ್ಯಾನ್ಸ್ ಮಾಡ್ತಿದ್ಲಪ್ಪ.
ಹುಡುಗರ ನೋಡು ನಾಯಿ ಪಾಡು, ನಡೆದರೆ ನೀನಿಲ್ಲಿ, ಅರಬರ ನೋಟದ ಒಳಗಿರುವ ಬೆತ್ತಲೆ ಹುಣ್ಣಿಮೆ ನೀನು. ಪ್ರಾಯದ ಕಡಲು ನಿಮ್ಮ ಹೊಡಲು ಹುಣ್ಣಿಮೆ ನಾನಿಲ್ಲಿ, ಕರಗಿದ ಮೇಲೆ ಕೊರಗದಿರಿ, ಹಾಡಿ ಹಲಿದಾಡಿ. ಹಾಯೇ. ಲೋಲೋ ಪಾಪ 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 ಪೂರ್ತಿ ನೀನೆಲ್ಲ. ಅಜ್ಜಿ ಅಜ್ಜಿ, ನೀ ಚಂದ ಡ್ಯಾನ್ಸ್ ಮಾಡ್ತೀಯ ಅಜ್ಜಿ. ಮಾಡಜ್ಜಿ ಮಾಡಜ್ಜಿ, ನಾನು ನೋಡ್ಕೊಂಡು ಅದಕ್ಕೆ ಓಡ್ ಬಂದ್ಬಿಟ್ಟೆ. ಮಾಡು ಮಾಡು, ನಾನು ಯಾರು ಕೇಳಕ್ಕಿಲ್ಲ, ಮಾಡು. ಏ, ಮೊಮ್ಮಕ್ಳ ಮುಂದೆ ಡ್ಯಾನ್ಸ್ ಮಾಡೋದು ಅದು ಹೆಂಗ ಚೆನ್ನಾಗ್ ಕಾಣ್ತದಲ್ಲ. ಏ ಮಾಡಂಗೆ, ಎಷ್ಟ್ ಚಂದ ಮಾಡ್ತಿ. ಈಗಿನ ಕಾಲದಾಗ ಅಜ್ಜಿರು ಜೋಶಾಗಿರ್ಬೇಕು. ಕಾಲ ಫಾರ್ವರ್ಡ್ ಆಯ್ತದಂಗನ ಎಲ್ಲರೂ ಚೇಂಜ್ ಆಗ್ಬೇಕು. Dance dance.
ಗುಂಡಜ್ಜಿ ಹೆಂಗಿದ್ರು ಪ್ರತಿಭಾ ಇಲ್ಲ, ಸುಮ್ಮನೆ ಡ್ಯಾನ್ಸ್ ಮಾಡ್ತಾ ಇರೋ ಅವ್ರ ಮನೆ ಮುಂದೆ ಕುಣ್ ಕುಪ್ಲಿಸ್ಬಿಡೋದೆ ಇವತ್ತು.
ಹ್ಞೂ ಮಾಡೋಣ ಬಾರೆ, ಇಬ್ರು ಮಾಡೋಣ ಬಾ. ರಂಬೆ ಇವಯ್ಯಾರದ ರಂಬೆ, ಗೊಂಬೆ ನ ಕರ್ಪೂರದ ಗೊಂಬೆ, ನನ್ನ ತವರೂರು ಆ ಗೊಂಬೆ, ಅಲ್ಲಿಂದ ಬಂದ ದಾಳಿಂಬೆ, ಬಂದಿದೆ ನನ್ನ ಬಳಿಯಲ್ಲಿ ಅಪರೂಪದ ಒಡವೆ.
ಯಾರಿಗೆ ಬೇಕಾಗಿದೆ ನಾನೀಗಲೇ ಕೊಡುವೆ.
ಅತ್ಯ ನಿಂಗೂ ಬರುತ್ತೆ ಈ ಹಾಡು.
ಏ ಹಾಡು ಹೇಳ್ಬೇಕಾ ಡ್ಯಾನ್ಸ್ ಮಾಡ್ಬೇಕಾ ಡಿಸ್ಟರ್ಬ್ ಮಾಡ್ಬೇಡ, ಸುಮ್ಮನೆ ಇರ್ಲೆ.
ರಂಬೆ ಈ ವಯ್ಯಾರದ ರಂಬೆ, ಗೊಂಬೆ ನ ಕರ್ಪೂರದ ಗೊಂಬೆ, ನನ್ನ ತವರೂರು ಆ ಗೊಂಬೆ, ಅಲ್ಲಿಂದಲೇ ಬಂದ ದಾಳಿಂಬೆ, ಎಲ್ಲರೂ ಮನದಾಸೆಗೆ ನಾನಾಗುವೆ ಲಿಂಕು, ಸಂತೋಷ ಇದರಲ್ಲಿ ಸ್ವರ್ಗ ಕಣ್ಣೆದುರಲ್ಲಿ, ಎಲ್ಲಾನು ನಾ ಬಲ್ಲೆ ಏನೇನೋ ಕೊಡಬಲ್ಲೆ, ಸಂತೋಷ ಇದರಲ್ಲಿ ಸ್ವರ್ಗ ಕಣ್ಣೆದುರಲ್ಲಿ, ಎಲ್ಲಾನು ನಾ ಬಲ್ಲೆ ಏನೇನೋ ಕೊಡಬಲ್ಲೆ.
ಕೊಟ್ಟಾಗ ಕೋಲಾಹಲ.
ಟಡನ್ ಟನ್ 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 ಶಕ್ತಿ ಟಂಕಣ ಕಣಕ ಕಣಕ. ಬಾರೆ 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 ಬಿಂದಿಗೆಯ ವಾರತ ಬಾರೆ ನನ್ನ ಕುರುಬನ ರಾಣಿ. ಹೇ ಹೇ. ಕೋಟಿ ಕೋಟಿ ಚುಕ್ಕಿ ತಾರೆ ಎಲ್ಲ ಸೇರಿ ಎರಕವೈದ ನನ್ನ ಬೊಂಬೆ ಕಿಲಕಿಲವಾಣಿ. ಯಪೋ ಯಪೋ ರೂಪ ಇವಳು ನೀಲಾಂಜನ ದೀಪ, ಭೂಮ್ಯಾಗ ಅಪರೂಪ ಇವಳು ನನ್ನಂಡ್ರಯ್ಯ ಭೂಪ. ಹೆಂಗವಳು ದುಂಡು ದುಂಡು ಕೊಬ್ಬು ಕುರಿ ಹೆಂಗೆ. ವಾರೆ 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 ಬಾರೆ ಗುಂಡಿಗೆ ವಾರ ತೋರೆ ಬಾರೆ ನನ್ನ ಕುರುಬನ ರಾಣಿ. ಕೋಟಿ ಕೋಟಿ ಚುಕ್ಕಿ ತಾರೆ ಎಲ್ಲ ಸೇರಿ ಎರಕವೈದ ನನ್ನ ಬೊಂಬೆ ಕಿಲಕಿಲ ರಾಣಿ. ಯಪೋ ಯಪೋ ಭೂಪ ಇವಳು ನೀಲಾಂಜನ ದೀಪ, ಹಂಗವಳು ದುಂಡು ದುಂಡು ಕೊಬ್ಬು ಕುರಿ ಹೆಂಗ್. ವಾರೆ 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 ಬಾರೆ ಗುಂಡಿಗೆ ವಾರತ ಬಾರೆ ನನ್ನ ಕುರುಬನ ರಾಣಿ. ಹೇ ಹೇ.
ಗುಂಡಜ್ಜಿ ಇತ್ತ ಗೊತ್ತಾಗ ತಿರ್ಕೊಂಡು ಡ್ಯಾನ್ಸ್ ಮಾಡ್ತೀರ, ಭಾಳ ಕಾಣಿಸಕ್ಕಿಲ್ಲ. ಆ ಕಡೆ ತಿರ್ಕೊಂಡು ಡ್ಯಾನ್ಸ್ ಮಾಡಿ ಚೆನ್ನಾಗಿ ಮಾಡ್ತೀನಿ ನೀನು.
ಯವ್ವ, ಈ ಲೋಡಿಗೆ ನನ್ನ ಮನೇಲಿ ಕೆಲಸ ಆಯ್ತಾ? ಬಂದು ಡ್ಯಾನ್ಸ್ ಮಾಡ್ಕೊಂಡು ನಿಂತಾಳಲ್ಲ ಆ ಮುದ್ಕಿ ನೋಡ ಹೆಂಗ್ ಡ್ಯಾನ್ಸ್ ಮಾಡ್ತಾಳೆ. ಅಯ್ಯಯ್ಯೋ, ಮನೆ ಹಾಳು ಮುಂಡೆ. ಡ್ಯಾನ್ಸ್ ಮಾಡ್ತೀಯ ಕಣೇ, ಮಾಡು ಮಾಡು. ನೀನ್ ಹುಟ್ಟೆಲ್ಲ ಅಡ್ಗಸ್ತೀನಿ ಒಂಚೂರು. ಅಡ್ಗಸದ್ ನನಗೆ ಗೊತ್ತೈತಿ. ಅದ್ ಯಾವ ಡ್ಯಾನ್ಸ್ ಮಾಡ್ತಿ ಮಾಡ್ ನಲಿ. ಇರು, ನಿನ್ ಗಂಡನ್ ಕರ್ಕೊಂಬತ್ತೀನಿ ಒಂಚೂರು. ಜಯಮ್ಮ, ಇಷ್ಟೊತ್ತು ನಾನ್ ಸಾಂಗ್ ಆಡಿದ್ದೈತಿ, ಇವಾಗ ನೀನ್ ಸಾಂಗ್ ಆಡೆ.
ಪ್ರೀತಿಯ ಪರಿವಾಳ ಅರಿ ಹೋಯ್ತೋ ಗೆಳೆಯ, ಮನಸ್ಸಿನ ತಳ್ಳಮಳ್ಳ ಯಾಮಾರ್ಸೋಯ್ತೋ ಗೆಳೆಯ. ಹುಡ್ಗೀರ್ ಹುಡ್ಗೀರ್ ಹುಡ್ಗೀರು ಯಾಕಿಂಗಾಡ್ತೀರೋ, ಹೊಸ ಹುಡ್ಕ ಸಿಕ್ಕ ಮೇಲೆ ನಮಗೆ ಕೈ ಕೊಡ್ತೀರೋ, ಅಪ್ಪ ಅಮ್ಮ ಹೇಳಿದ್ರಂತ ಮದುವೆ ಆಗ್ತೀರೋ, ಮದುವೆ ಆದ ಮೇಲೂ ನಮಗೆ ಫೋನು ಮಾಡ್ತೀರೋ, ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತೀರೇ.
ಏ, ಇದೇನೆ ಹಳೆ ಕಾಲದ ಸಾಂಗ್ ಚೆನ್ನಾಗಾಡು. ಏ, ಅದ್ಯಾವ್ದೋ ಈಗಿನ ಕಾಲದ ಏನೇನೋ ಹೇಳ್ಕೊಂಡ್ ಕೂತಿರ್ತೀಯಲ್ಲವ.
ಈಗಿಂದ ಚೆನ್ನಾಗಿರವು. ಇನ್ನ ಗಿಚ್ಚ ಕುಣಿತಾಳ ಎಪ್ಪತ್ತಕ್ಕತ್ತೈ, ಮಾವ ಅಂದ ಬರಸುತ್ತಾಳ ಮೈ ಈಗಿ ಮೈ, ಬ್ರೇಕ ಇಲ್ಲದ ಗಾಡಿ ಒಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಒಂಟಂಗ ರೊಯ್ ರೊಯ್, ಏನಾದ್ರೂ ಬಿಡೋದಿಲ್ಲ ನೋಡ ಒಟ್ಟ ಬಾಯ್, ಎಲ್ಲದಕ್ಕೂ ಆಗಿ ನಿಂತೀನಿ ನಾಸೈ. ಆಹಾ, ಕಟೀದ ಗೊಂಬೆ ಹಂಗಿದಾಳಪ್ಪ. ಚಿಕ್ಕಮ್ಮಕ್ಕ ಡ್ರೆಸ್ಸ ಕಿಕ್ಕು ನೋಡಕ್ಕ ನೈಸ ಹಿಡಿಸಾಳ ಮನಸ.
ನೇಹ ಬಂದೇಳಿತ್ತಿಟ್ಟನ ಜಯಮ್ಮಕ್ಕನು ಗುಂಡಜ್ಜಿಗೂ ಇದೇನಾಗೈತಿ? ಅತ್ತೆಗೂ ಹೆಂಗ್ ಡ್ಯಾನ್ಸ್ ಮಾಡ್ಕೊಂಡ್ ನಿಂತಾರ?
ಕುಣಿರುಲ್ಲ ಇನ್ನ ಜೊತೆ ಕುಣೀರಿ. ಥೂ, ನಾಚ್ಕಿಲ್ದವ. ಮನೆಗೆ ಏನಾದ್ರು ಕೆಲಸ ಆಯ್ತಾ ನಿಮ್ಗ? ಬಂದಿಲ್ಲಿ ಡ್ಯಾನ್ಸ್ ಮಾಡ್ಕೊಂಡು ನಿಂತಿದ್ದೀನಿ. ಏ ಜಯ್ಯಿ, ಥೂ, ಮನೆ ಆಳ್ ಮುಂಡೆ. ಯಾರ ಮನೆ ಮುಂದೆ ಹೆಂಗ್ ಆಡ್ಬೇಕು ಅಂತ ಗೊತ್ತಾಗಲ್ಲ. ಪುರೋಹಿತನ ಮನೆ ಮುಂದೆ ಬಂತು ಏನ್ ಕುಣ್ಕೊಂಡ್ ಕುಂತಿರಲ್ಲ, ನಾಚ್ಕಿಲ್ದವ.
ಚಿ ಚಿ ಜಯಮ್ಮ, ನಿನ್ ಗಂಡ ಬಂದಾನೆ. ಹೆಂಗ್ ಬೈತಾನಲ್ಲ ನಾಯಿ ಬೈದಂಗ.
ಯಾರು ಎಲ್ಲಿ ಕರ್ಕ ಬಂದ್ರ ಗುಂಡಜ್ಜಿಯ ಅತ್ಯ? ಅಯ್ಯಯ್ಯೋ, ನನ್ ಗಂಡ ಬಂದ್ಬಿಟ್ನೆ. ಅಯ್ಯಯ್ಯೋ, ಇವ ಸತ್ತೆ ನಾನು.
ಯಪ್ಪ, ಮಾಮ ಬಂದಾನೆ, ಫಸ್ಟ್ ಇಲ್ಲಿಂದ ಎಸ್ಕೇಪ್.
ನಿಂತ್ಕೊಳ್ಳೆ ನಿಂತ್ಕೊಳ್ಳೆ ಪುಲ್ಸಿ, ನಿಂತ್ಕ. ನಿಮ್ಮ ಅವ್ನ್ ಬಂದ್ ಹೇಳ್ತೀನಿ ನೋಡಿ. ಡ್ಯಾನ್ಸ್ ಮಾಡ್ತೀಯ? ಡ್ಯಾನ್ಸ್ ನಲಿತೀಯ? ಮುತ್ತಿನ ಜೊತೆ ಮತ್ತೆ ಆಂಟಿ ಜೊತೆ ನಿಂತ್ಕೊಂಡು ಮಾಡ್ತೀನಿ ಒಂಚೂರು. ನಿಂಗೆ ಐತಿ ಇರು, ಬಂದಿ ಬಂದಿ.
ಯಪ್ಪ, ಬೀಸಿ ದೋಣಿಯಿಂದ ತಪ್ಪಿಸ್ಕೊಂಡ ನೂರ ಆಯ್ತು, ಫಸ್ಟ್ ಇಲ್ಲಿಂದ ಓಡವ.
ಈ, ರೀ, ಈ ಏನು?
ಈ ರೀ, ಏನ ನಿನ್ ಮುಸುಳಿಗೆ ಅಷ್ಟ ಹಾಕ. ಏನೇ ಮಾಡ್ತಿದ್ದೆ ಇಷ್ಟೊತ್ತು ನೀನು? ಫೋನಲ್ಲಿ ಏನ್ ಮಾಡ್ತಿದ್ದೆ?
ಪುಪ್ಪಾನ ಅಲ್ಲಿಟ್ಟು ಗುಂಡಜ್ಜಿಗೆ ಏನ್ ಬಾ ಕೊಡ್ತಿದ್ದಿ ಕಣ, ನೀನ್ ನೋಡ್ಲಿಲ್ಲೇನ?
ಓಹೋ, ಎಲ್ಲ ಕುತ್ಕೊಂಡ್ ಏನ್ ಬಗಿತಾರ ತಲೆಯಾಗ? ನೀನ್ ನಿಂತ್ಕೊಂಡ್ ಡ್ಯಾನ್ಸ್ ಮಾಡ್ಕೊಂತ ಬಕ್ಕೊಡ್ತೀಯಲ್ಲ.
ಹೇ ಅದು ರೀ, ಏನ್ಗಳು ಜಾಸ್ತಿ ಇದ್ವಾ, ಹಿಂಗೆ ತಲೆ ಹೋದ್ರ ಕ ಗುಂಡಜ್ಜಿ ಅಂತಿದ್ನಾ, ಒದ್ರತಿತ್ತ ಬಿ ಬಿ ಬೀಳ್ತಿತ್ತು ಅಷ್ಟೇ ಕಣ.
ಒದ್ರ ಕೆಳಕ ಬಿದ್ದೋಗ್ಬೇಕು ನೋಡು, ಹಂಗ್ ಒದ್ಬಿಡ್ತೀನಿ.
ಅಲ್ಲ ಕಣೆ ಜಯಮ್ಮಕ್ಕ, ನಿನ್ ಗಂಡ ರೀಲ್ಸ್ ಮಾಡೋ ಹೊತ್ನಾಗೆ ಬಂದ್ ನಿಂತಾನ. ನೀನ್ ನೋಡಿದ್ರೆ ಸುಳ್ಳು ಹೇಳಿದ್ರೆ ದಂಗೆ ನಂಬಿಡ್ತಾನ.
ಇವಳೊಬ್ಳು ಇವಾಗಲೇ ತಂದಿರ್ತಾಳ, ತಮಾಸೆ ನೋಡ್ತಾಳತ್ತು.
ಅಲ್ಲ ಕಣೆ, ನೀನ್ ಬಚಾವಾಗಕ ನನ್ ತಲೆಯಾಗ ಏನೈತಿ ಅಂತ ಹೇಳ್ತಿ? ನನ್ ತಲೆಯಾಗ ಯಾವೇನೂ ಇಲ್ಲ ಕಣ. ಹಾ, ನಾನು ಮೆಡಿಕಲ್ ಶಾಂಪು ಮೆಡಿಕಲ್ ಹಾಕ್ತೀನಿ. ಹ್ಮ್ ಸಂತಿಲ್ಕು ಬ್ಲಾಕ್ ಹಾಕ್ತೀನಿ. ಹ್ಮ್ ನಂದ್ಯಾಕ ತಲೆಯಾಗ ಏನ್ ಬಂದು? ಹೋಗ್ ಹೋಗು ಕಂಡೀನಿ, ನಿನ್ಗ ಬಂದಿರ್ಬೇಕು. ನನ್ನಿಷ್ಟ, ನನ್ ಗಂಡ ನನ್ಗೇನ್ ಬೈತಿಲ್ಲ. ನಾನ್ ರೀಲ್ಸ್ ಮಾಡಿದ್ರೆ ನನ್ ಗಂಡ ಏನ್ ನನ್ಗೆ ಬೈಕಿಲ್ಲ. ನಿನ್ ಗಂಡ ನಿಂಗ್ ಬೈತಾವನ? ಬೈಸ್ಕೊನ ಹೋಯ್ತೀನಿ. ಏನೋ ರೀಲ್ಸ್ ಹೇಳ್ಕೊಡು ಜಯಮ್ಮ, ಗುಂಡ ಕೈ ಅಂತ ಹೇಳಿದ್ನಲ್ಲ ಅಂದ್ಬಿಟ್ಟು ಹೇಳ್ಕೊಟ್ರ ನನ್ ಮೇಲೆ ತಗ್ತಾಳೆ ಏನೇನೋ. ಹೇಳ್ಕೊಡೆ ಹೋಗೆ ನಿನ್ ಗಂಡ ಜೊತೆಗೆ.
ಇದೇನಪ್ಪ ಇದು, ಎಲ್ಲರೂ ಸೇರಿ ಸರಿಯಾಗಿ ಆಪಿಟ್ಟೋದ್ರು.
ಸರಿಯಾಗಿ ಮಾಡೀನಿ. ಏಳು ದುರಂಕರ ಎಲ್ಲ ಹೇಳ್ತೀನಿ, ಮಾಮನ್ ಕರ್ಕೊಂಬಂದು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.